ಲ್ಯಾಕ್ ಮೆಟ್ರಿಕ್ ಟನ್ ಅನ್ನ ಈಗಾಗಲೇ ವಿತರಣೆ ಮಾಡಿದ್ದಾರೆ, ಗೊತ್ತಾಯ್ತಾ? ಸೊ ಇವತ್ತು ಸಿಕ್ಸ್ ಪಾಯಿಂಟ್ ಟೂ ಫೈವ್ ಅವರು ವಿತರಣೆ ಮಾಡೋ ಬದಲು seven point seven four ton ಮಾಡಿದ್ದಾರೆ ಅಂದ್ರೆ ಹಿಂದೆ ಅವ್ರ ಹತ್ರ ಎಲ್ಲ ಬಫರ್ ಸ್ಟಾಕ್ ಇದು ಸ್ಟಾಕ್ ಇತ್ತು ಅಂತ ಆಯ್ತಾ? ಈಗ ನಮ್ಮ ಸರ್ಕಾರ ಈಗ ಪ್ರೋರೇಟಾ ಪ್ರಕಾರ ಕೊಡಬೇಕಾಗಿರುವಂತದ್ದು one point three five lakh ton. ನಾವು ಇವತ್ತು ಬೆಳಗ್ಗೆ ನಮ್ಮ ಫರ್ಟಿಲೈಸರ್ಸ್ ಅಂಡ್ ಕೆಮಿಕಲ್ಸ್ ಮಂತ್ರಿಗಳಾದಂಥ ನಡ್ಡಾಜಿ ಅವರು ಭೇಟಿಯಾಗಿದ್ವಿ. ಎಲ್ಲ ಒಂದು ಡೆಲಿಗೇಷನ್ ನಲ್ಲಿ ಕರ್ನಾಟಕ ಸಮಸ್ಯೆಯನ್ನ ನೀವು ಬಗೆಹರಿಸಬೇಕು ಅಂತ ಅವರು ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಅಧಿಕಾರಿಗಳ ಕೂಡ ಚರ್ಚೆ ಮಾಡಿ ಕೊನೆಗೆ ಅಧಿಕಾರಿಗಳನ್ನ ಕಳಿಸಿ ನಮ್ಮ ಹತ್ರ ಚರ್ಚೆ ಮಾಡಿಸಿ ಇವತ್ತು ಅದರ ಫಲಶ್ರುತಿ ಮತ್ತು ನಮ್ಮೆಲ್ಲರ ಎಂಪಿಗಳ ಒತ್ತಾಸೆಯಂತೆ one point three five metric ton ಏನಿದೆ ಅದನ್ನ ಕಳಿಸೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತೀವಿ. ಮೂರ್ನಾಲ್ಕು ಕಂಪನಿಗಳಿಗೆ ನಾವು ಸೂಚನೆಯನ್ನ ಕೊಡ್ತೀವಿ. ಒಂದು ಕೋರಮಂಡಲ, ಇನ್ನೊಂದು ಸ್ಪಿಕ್ಕು, ಮದ್ರಾಸ್ ಫರ್ಟಿಲೈಸರ್ಸ್, ಇವಕ್ಕೆಲ್ಲದಕ್ಕೂ ಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಸಮಯ ಬೇಕಾಗ್ತದೆ, ಅದು ಹತ್ತು ದಿವಸದಿಂದ ಹದಿನೈದು ದಿವಸ total one point three five lakh metric ton supply ಮಾಡ್ತೀವಿ. ಸೊ ಈ ಪ್ರಶ್ನೆ ಏನು,
Already sixteen sixteen thousand already ಇದೆ.
ಇವತ್ತು ಸಿಕ್ಸ್ಟೀನ್ ತೌಸಂಡ್ ಮೆಟ್ರಿಕ್ ಟನ್ ಈಗಾಗಲೇ ಟ್ರಾನ್ಸಿಟ್ ಅಲ್ಲಿ ಇದೆ, ಹೋಗ್ತಾ ಇದೆ. ಹಂಗೆ ಡೈಲಿ ಹೋಗುತ್ತೆ sixteen ton, twenty thousand ton, ಹಿಂಗೆ ಒಂದು ಎಂಟತ್ತು ದಿವಸದಲ್ಲಿ ಎಲ್ಲವನ್ನು ಕೂಡ ಸಪ್ಲೈ ಮಾಡ್ತಾರೆ. ಇಲ್ಲಿ ಪ್ರಶ್ನೆ ಏನು, ನಿಮ್ಮ ಹತ್ರ ಇರುವಂತ ಒನ್ ಪಾಯಿಂಟ್ ತ್ರೀ ಫೈವ್ ನ in in the mean time ಈ ಮಧ್ಯೆ ನೀವು ಸರಿಯಾಗಿ ಎಲ್ಲಿ ಡಿಮಾಂಡ್ ಇದೆ, ಯಾವ ಜಿಲ್ಲೆಯಲ್ಲಿದೆ, ಯಾವ ರೈತರಿಗಿದೆ, ಯಾವ ತಾಲೂಕಲ್ಲಿದೆ, ಯಾವ ಹಳ್ಳಿಯಲ್ಲಿದೆ, ಹಳ್ಳಿ ಮಟ್ಟದಲ್ಲೂ ಕೂಡ ನೀವು ಪ್ಲಾನಿಂಗ್ ಅನ್ನು ಮಾಡಿ ಆ ರೈತರಿಗೆ ವಿತರಣೆಯನ್ನು ಮಾಡಬೇಕು. ತಾಲೂಕಾ ಕೇಂದ್ರ ಇತರ ಕೇಂದ್ರಗಳಲ್ಲಿ ರೈತರು ಬರ್ದಂಗೆ ನೋಡ್ಕೋಬೇಕು. ನೀವು ಯಾವುದೇ ರೀತಿಯ ಅಲ್ಲಿ ಲೈನ್ ಇಲ್ಲದೆ, ಕ್ಯೂ ಇಲ್ಲದೆ ಅವರಿಗೆ ಸಪ್ಲೈ ಆಗುವಂತ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮಾಡಬೇಕು. ಎಲ್ಲೆಲ್ಲಿ ಬ್ಲ್ಯಾಕ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ ಅವ್ರು ದಾಳಿ ಮಾಡಬೇಕು, ಅವ್ರ ಕೇಸ್ ಹಾಕಬೇಕು, ದಾಸ್ತಾನನ್ನ ವಶಪಡಿಸಿಕೊಂಡು ರೈತರಿಗೆ ಹಂಚಬೇಕು ಮತ್ತು ಕಾನೂನಾತ್ಮಕವಾದಂತಹ ಕ್ರಮವನ್ನ ಡಿ ಲೈಸೆನ್ಸಿಂಗ್ ಅಂತ ಹೇಳಿದ ಎಲ್ಲ ಕ್ರಮವನ್ನ ತೆಗೆದುಕೊಳ್ಬೇಕು. ಈ ಮಧ್ಯೆ ಏನು ಈ ನಮ್ಮ ಕೇಂದ್ರ ಸರ್ಕಾರ ಬಿಡುಗಡೆ ಆಗುತ್ತೆ, ಅದು ಸರಿಯಾದ ಜಿಲ್ಲೆಗೆ ಪ್ರಾಥಮಿಕ ಒಂದು ಪ್ರಯಾರಿಟಿ ಮೇಲೆ ಎಲ್ಲಿ ಡಿಮಾಂಡ್ ಇದೆ ಆ ಪ್ರಯಾರಿಟಿ ಮೇಲೆ ಆ ವ್ಯಾಗನ್ಗಳನ್ನ ನೀವು ಪ್ಲಾನ್ ಮಾಡಿ ಅದು ತರಿಸ್ಕೊಂಡು ಅದರ ವಿತರಣೆಯನ್ನ ನೀವು ಮಾಡಬೇಕು. ಇದು ಮಾಡಿದ್ರೆ ಬಹುತೇಕ ಸಮಸ್ಯೆ ಬಗೆಹರಿತದೆ. ಸೆಪ್ಟೆಂಬರ್ ಎಂಟುವರೆಗೂ ಏನು ಹನ್ನೊಂದು point one seven lakh metric ton ಇದೆ, ಅದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕೊಡ್ತದೆ.